Hello everyone, welcome back to Future of Star Suvarna. ಮುಂದಿನ ಸಂಚಿಕೆ ಏನಂದರೆ, ಕಾವೇರಿ ತನ್ನ ತಂದೆ ಸಾವಿಗೆ ಅಗಸ್ತ್ಯನೇ ತನ್ನ ಗಂಡನ ಕಾರಣ ಎಂದು ಎಲ್ಲ ಅಗಸ್ತ್ಯನಿಗೆ ವಿವರಿಸಿದ ಮೇಲೆ ಅದನ್ನು ಅಗಸ್ತ್ಯನನ್ನು ಕ್ಷ ಕ್ಷಮಿಸಿ ಕಾವೇರಿಯವರೇ ಅಂತ ಹೇಳಿ ಅವಳನ್ನು ಕಾಲನ್ನ ಹಿಡ್ಕೊತಾನೆ. ಅದಕ್ಕೋಸ್ಕರ ಕಾವೇರಿ ಎದ್ದೇಳಿ ಸರ್ ಅಂತ ಹೇಳಿ ಎಲ್ಲ ಆ್ಯಕ್ಚುಲಿ ಆ ವಿಷಯನ ನಾನು ನಿಮ್ಮಿಂದ ಮುಚ್ಚಿಡಬೇಕಂತ ಇಲ್ಲಾಗಿದ್ದೆ, ಆದರೆ ನಾನು ನಿಮ್ಮನ್ನು ಎಲ್ಲಿ ಕಳ್ಕೊತೀನೋ ಅಂತ ಭಯದಿಂದ ಹೇಳಿಲ್ಲ ಅಂತ ಹೇಳ್ತಾನೆ. ಅದಕ್ಕೆಲ್ಲ ಲಾಸ್ಟಿಗೆ ಕಾವೇರಿ ಅವನನ್ನು ಕ್ಷಮಿಸಿ ಒಪ್ಕೊಳ್ತಾಳೆ. ಇನ್ನೇನು ಒಪ್ಕೊಂಡಾದ್ಮೇಲೆ ಮನೆ ಕರ್ಕೊಂಡು ಹೋಗ್ಬೇಕನ್ನೋ ವಿಷಯದಲ್ಲಿ ಅಲ್ಲಿ ನಡೆದಿದ್ದ ಘಟನೆ ಎಲ್ಲ ಹೇಳ್ತಾಳೆ. ತನ್ನ ಚಿಕ್ಕುನ ಮದುವೆ ಆಗಿದ್ದು ವಿಷಯನ ಹೇಳ್ತಾಳೆ. ನಕಲಿ ಅಗಸ್ತ್ಯ ಬಂದು ಕಾವೇರಿಯನ್ನು ಬೆಟ್ಟದಿಂದ ತಳ್ಳಿದ್ದು ಮತ್ತು ಮನೆಯಲ್ಲಿ ನಡೆದ ಘಟನೆಯನ್ನೆಲ್ಲ ವಿವರಿಸುತ್ತಾಳೆ. ಇದನ್ನೆಲ್ಲ ಮಾಹಿತಿಯನ್ನು ಅಗಸ್ತ್ಯಗೆ ಮೊದಲೇ ತಿಳಿಸಿ ಮನೆಗೆ ಕರ್ಕೊಂಡು, ಆದರೆ ಅಗಸ್ತ್ಯನನ್ನು ಗೆಸ್ಟ್ ಹೌಸ್ನಲ್ಲೇ ಇರಲು ಕೇಳ್ತಾಳೆ. ನೀವು ಇಲ್ಲೇ ಇರಿ ಸ್ವಲ್ಪ ದಿವಸ, ನಾನು ಅವರಿಗೆ ಏನು ನಿಜವಾದ ಬಂಡವಾಳ ಅಂತ ತಿಳ್ಕೊಳ್ತೀನಿ, ಗು ದುರ್ಗಿ ಅವತಾರದಲ್ಲಿ ಆ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅಗಸ್ತ್ಯನ ಗೆಸ್ಟ್ ಹೌಸ್ನಲ್ಲಿ ಇಡ್ಲಿಕ್ಕೆ ಹೇಳ್ತಾಳೆ. ಅಗಸ್ತ್ಯ, ಯಾಕೆ ಕಾವೇರಿ ಅವರೇ ನಾನು ಇಲ್ಲೇ ಇರಬೇಕು, ನಾನು ಬರ್ತೀನಿ ಬನ್ನಿ, ಅಲ್ಲಿ ನಿಮ್ಗೇನಾದರೂ ಅಪಾಯ ಆದರೆ ಏನು ಮಾಡಲಿ? ಇಲ್ಲ ಸರ್, ನಾನು ಮೊದಲಿನ ಥರ ಇಲ್ಲ, ಈಗ ತುಂಬ ಸ್ಟ್ರಾಂಗ್ ಆಗಿದ್ದೀನಿ, ನಾನು ಎದುರಿಸ್ತೀನಿ ಅಂತ ಹೇಳಿ ಅವನ ಗೆಸ್ಟ್ ಹೌಸ್ನಲ್ಲಿ ಸ್ವಲ್ಪ ದಿ ಸ್ವಲ್ಪ ದಿನಗಳ ಕಾಲ ಇರಲು ಹೇಳಿ, ಹಾಗೆ ಅಲ್ಲಿದ್ದ ನಾನು ಇದ್ಯಾಕೆ ನಕಲಿ ಅಗಸ್ತ್ಯನ ಕರ್ಕೊಂಬಂದಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಕಾವೇರಿಯವರು, ಈ ನಕಲಿ ಅಗಸ್ತ್ಯ ಅಲ್ಲ, ನಿಜವಾದ ಅಗಸ್ತ್ಯ, ನಕಲಿ ಅಗಸ್ತ್ಯ ಆ ರೂಮ್ನಲ್ಲಿರೋದು ಅಂತ ಹೇಳಿದಾಗ, ಹೌದು ತುಂಬ ಖುಷಿಯಾಯಿತು ಅಗಸ್ತ್ಯನನ್ನು ನೋಡಿ ಅಂತ ಹೇಳ್ತಾರೆ. ನೀವು ಏನು ಚಿಂತಿಸಬೇಡಿ ಮೇಡಮ್, ನಾನು ನೋಡ್ಕೊಳ್ತೀನಿ ಅಗಸ್ತ್ಯ ಸರ್ನ ಅಂತ ಹೇಳ್ತಾರೆ. ನೀವು ಹೋಗಿ. ಆದರೆ ಅಗಸ್ತ್ಯ ಅಲ್ಲಿಂದ ಇಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಒದ್ದಾಡ್ತಾ ಇರುವಾಗ ಅದನ್ನು ನೋಡಿ ನಾನೇ ಸರ್ ಏನಾಯಿತು ಅಂತ ಕೇಳಿದಾಗ, ನಾ ಇನ್ನೂ ಎಷ್ಟು ಕಷ್ಟ ಅಂತ ಅನುಭವಿಸಬೇಕು, ನಾನು ಇಲ್ಲದೇ ಕಾವೇರಿ ಅವರು ಎಷ್ಟು ಕಷ್ಟ ಅನುಭವಿಸಿದ್ರೆ ನಾನು ಒಬ್ಬನೇ ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂದರೆ ನನ್ನ ಮನೆಯವರು ತುಂಬ ಕಷ್ಟ ಅನುಭವಿಸ್ತಾರೆ, ಇದನ್ನು ಹೇಗೆ ತಡ್ಕೊಳ್ಳಿ ನಾನು ಇದೆಲ್ಲ ಅಂತ ಹೇಳಿದಾಗ, ಅದಕ್ಕೆ ನಾನು ಈ ಕಾವೇರಿ ಟೀಚರ್ ಅಮ್ಮ ಅಂತವರು ತುಂಬ ಕಷ್ಟ ಅನುಭವಿಸಿದ್ದಾರೆ. ಹಾಗೆ ಬೆಟ್ಟದಿಂದ ತಳ್ಳಿದ್ದರಿಂದ ಅವರ ಗರ್ಭಿಣಿಯಲ್ಲಿರುವ ಗರ್ಭಪಾತವು ಕೂಡ ಅವರು ಕಳೆದುಕೊಂಡ್ರು ಅಂತ ಇದನ್ನು ಕೇಳಿ ಅಗಸ್ತ್ಯನಿಗೆ ತುಂಬ ಶಾಕ್ ಆಗುತ್ತೆ. ಯಾಕಂದರೆ ಇದು ಕಾವೇರಿ ಇದನ್ನು ಅಗಸ್ತ್ಯನಿಗೆ ಹೇಳಿರಲಿಲ್ಲ ಹೇಳಿರಲ್ಲ, ಅದಕ್ಕೋಸ್ಕರನೇ. ಅದೇ ಟೈಮಲ್ಲಿ ಪಮ್ಮಿ ಮತ್ತು ಶಶಿ ಅವರ ತಂದೆ ಬರ್ತಾರೆ. ಏನಾಯಿತು ಅಂತ ಕೇಳಿದಾಗ, ನನ್ನ ಕಾವೇರಿಯವರು ಗರ್ಭಪಾತವನ್ನು ಕಳ್ಕೊಂಡಿದ್ದಾರಂತೆ, ನನ್ನ ಮಗುನ ಕಳ್ಕೊಂಡ್ಬಿಟ್ಟೆ ಅಲ್ಲ ನಾನು ಅಂತ ತುಂಬ ಕುಗ್ಗೋಗ್ಬಿಡ್ತಾನೆ ಅಗಸ್ತ್ಯ. ಅದಕ್ಕೆ ಆ ಟೈಮಲ್ಲಿ ಶಶಿಯವರು ಯಾವ ಟೈಮಲ್ಲಿ ನಿಂಗೆ ಯಾರು ಹೇಳಿದ್ದಿದ್ದನ್ನು ಅಂತ ಕೇಳಿದಾಗ, ನಾನು ಹೇಳಿದ್ದು ಅಂತ ಹೇಳಿದಾಗ, ಯಾವ ಟೈಮಲ್ಲಿ ಏನು ಹೇಳಬೇಕಂತ ಗೊತ್ತಾಗಲ್ವಾ ನಿನಗೆ ಅಂತ ಕೇಳಿದಾಗ, ಈ ಕಡೆ ದುರ್ಗಿ ಅವತಾರದಲ್ಲಿರುವ ಕಾವೇರಿ ನಕಲಿ ಅಗಸ್ತ್ಯನ ಬಳಿ ಬಂದು, ಏನು ಕಾವೇರಿಗೆಲ್ಲ ಜ್ಞಾಪಕ ಶಕ್ತಿ ಬರ್ತಾ ಇದೆ ಅಂತ ಕೇಳ್ತಾಳೆ. ಅದಕ್ಕೆ ನಕಲಿ ಅಗಸ್ತ್ಯ ಕೇಳಿ ತುಂಬ ಶಾಕ್ ಆಗಿ ಗಾಬರಿ ಪಡ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಎಪಿಸೋಡ್ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.